ರಾಮನಗರ ಜಿಲ್ಲಾ ನ್ಯಾಯಾಲಯದಲ್ಲಿ ಒಂದನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಜಿ ಡಿ ಮಹವರ್ಕರ್ ನೇತೃತ್ವದಲ್ಲಿಂದು ರಾಷ್ಟ್ರೀಯ ಲೋಕ ಅದಾಲತ್ ನಡೆಯಿತು. ಹಿರಿಯ ಸಿವಿಲ್ ನ್ಯಾಯಾಧೀಶರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ನ್ಯಾಯಾಧೀಶರು, ಹಿರಿಯ ವಕೀಲರು ಲೋಕ ಅದಾಲತ್ನಲ್ಲಿ ಪಾಲ್ಗೊಂಡಿದ್ದರು. ಹಲವು ವರ್ಷಗಳಿಂದ ಬಾಕಿ ಉಳಿದಿದ್ದ ಕೌಟುಂಬಿಕ ಮತ್ತಿತರ ವ್ಯಾಜ್ಯಗಳನ್ನು ರಾಜೀ ಸಂಧಾನದ ಮೂಲಕ ಬಗೆಹರಿಸಲಾಯಿತು.
ಸ್ಪಂದನೆಯನ್ನ ನೀಡಿದ ಲೋಕ ಅದಾಲತ್ ಕಾರ್ಯಕ್ರಮವನ್ನ ತುಂಬಾ ಒಳ್ಳೆ ರೀತಿಯಲ್ಲಿ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ.
ದೂರದರ್ಶನದೊಂದಿಗೆ ನ್ಯಾಯಾಧೀಶರಾದ ಜಿ ಡಿ ಮಹವರ್ಕರ್, ಕಕ್ಷಿದಾರರು ಕಡಿಮೆ ಸಮಯದಲ್ಲಿ ತಮ್ಮ ವ್ಯಾಜ್ಯ ಬಗೆಹರಿಸಿಕೊಳ್ಳಲು ಇದೊಂದು ಉತ್ತಮ ವೇದಿಕೆ.
ಈ ಎರಡು ಪಕ್ಷಗಳ ನಡುವೆ ಸಂಬಂಧವನ್ನ ಒಳ್ಳೆ ರೀತಿಯಲ್ಲಿ ಉಳಿಸ್ಕೊಂಡು ಹೋಗೋದಕ್ಕೆ ಅವಕಾಶ ಇದೆ.
ಕಾನೂನು ಸಲಹೆ ಮೇರೆಗೆ ಕೌಟುಂಬಿಕ ಸಮಸ್ಯೆಗಳನ್ನು ಇತ್ಯರ್ಥಪಡಿಸಲಾಗಿದೆ.
ಸಾಮರಸ್ಯ ಉಳಿಸ್ಕೊಂಡು ಹೋಗ್ಲಿಕ್ಕೆ ಆರ್ಥಿಕವಾಗಿ
ವ್ಯಾಜ್ಯ ಸಂಬಂಧ ಕಕ್ಷಿದಾರರು ವಿವಿಧ ಇಲಾಖೆಗಳ ಅಧಿಕಾರಿಗಳಿಂದ ಉತ್ತಮ ಪ್ರತಿಕ್ರಿಯೆ ದೊರೆತಿದೆ ಎಂದರು.
ಅಂತಹ ಜನರು ಕೂಡ ಇಲ್ಲಿ ಬಂದು ತಮ್ಮ ವ್ಯಾಜ್ಯಗಳನ್ನ ಆ, ಸಂಧಾನ ಮಾಡಿಕೊಂಡ್ರೆ ಖಂಡಿತವಾಗಿ ಅವ್ರಿಗೂ ನೆಮ್ಮದಿ ಇರುತ್ತೆ. ಇನ್ನು ಅವರ ಪರ ಅವ್ರ ವಿರುದ್ಧವಾಗಿರುವಂತವ್ರಿಗೂ ಕೂಡ ನೆಮ್ಮದಿ ಇರುತ್ತೆ.
ಕಕ್ಷಿದಾರ ಕುಮಾರ್, ದೂರವಾಗಿದ್ದ ದಂಪತಿ ಮತ್ತೆ ಒಂದಾಗಿ ಸುಖ ಸಂಸಾರ ನಡೆಸಲು ಲೋಕ ಅದಾಲತ್ ನೆರವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನನ್ನ ಮಕ್ಳಿಗೋಸ್ಕರ ಜೊತೆಯಾಗಿದೆ ಮತ್ತು ನಮ್ಮ ತಂದೆ ತಾಯಿನೂ ನೋಡ್ಕೋತೀನಿ ಅಂತ ಹೇಳಿ ಜೊತೆಯಾಗಿದೆ.
ಮತ್ತೊಬ್ಬ ಕಕ್ಷಿದಾರರಾದ ಹೇಮಾವತಿ, ಕುಟುಂಬದಲ್ಲಿ ಪರಸ್ಪರ ಉಂಟಾಗಿದ್ದ ಮನಸ್ತಾಪದಿಂದ ಕಳೆದ ಮೂರು ವರ್ಷಗಳಿಂದ ದಂಪತಿ ದೂರವಾಗಿದ್ದೆವು.
ಮದುವೆಯಾಗಿ ಹದಿಮೂರು ವರ್ಷ ಆಯಿತು.
ವಕೀಲರ ನೆರವಿನಿಂದ ಮತ್ತೆ ಒಂದಾಗಿದ್ದೇವೆ ಎಂದರು.
ನೋಡ್ಕೋತೀನಿ ಅಂತ ಭರವಸೆ ಕೊಟ್ಟವ್ರೆ. ಹಂಗೆ ಇದ್ರೆ ಚೆನ್ನಾಗಿ ಬಾಳ್ಕೊಂಡು.
ವಕೀಲ ಸಂದೀಪ್ ಕುಮಾರ್, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕುಮಾರ್ ಮತ್ತು ಹೇಮಾವತಿ ದಾವೆ ಹೂಡಿದ್ದರು ಹಾಗೂ ಬೇರೆ ಬೇರೆ ಜೀವನ ನಡೆಸುತ್ತಿದ್ದರು. ಈಗ ಅವರ ಪ್ರಕರಣ ಇತ್ಯರ್ಥವಾಗಿದ್ದು ಮನಸ್ತಾಪ ಬದಿಗಿಟ್ಟು ಉತ್ತಮ ಜೀವನ ನಡೆಸುವುದಾಗಿ ತಿಳಿಸಿದ್ದಾರೆ ಎಂದರು.
ಇವಾಗ ಅದೇ ಬಗೆಹರಿಸ್ಕೊಂಡಿದ್ದಾರೆ. ಅನ್ಯೋನ್ಯವಾಗಿ ಇವಾಗ ಚೆನ್ನಾಗಿ ಒಟ್ಟಿಗೆ ಇರೋಕ್ಕೆ ಸಿದ್ಧರಾಗಿದ್ದಾರೆ. ಇವತ್ತೆಲ್ಲ ಒಂದಾಗಿದ್ದಾರೆ. ಒಟ್ಟಿಗೆ ಮನೆಗೆ ಹೋಗಿ ಅನ್ಯೋನ್ಯವಾಗಿ ವಾಸವಾಗಿರ್ತಾರೆ.